ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ. ಎಸ್, ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ರವರು ರಾಜ್ಯದ ಅಭಿವೃದ್ಧಿ ಹಾಗೆಯೇ ಕಾರ್ಮಿಕರ ಹಿತದೃಷ್ಟಿಯಿಂದ ಒಂದು ಮಹತ್ವದ ಯೋಜನೆಯನ್ನ ಕೈಗೊಂಡಿದ್ದಾರೆ. ಅದುವೇ ಎಂ ಎಂ ಯು ಅಂದರೆ ಮೊಬೈಲ್ ಮೆಡಿಕಲ್ ಯೂನಿಟ್ ಅನ್ನುವಂತಹ ಒಂದು ಯೋಜನೆ. ಹೆಸರೇ ಹೇಳುವಂತೆ ಇದೊಂದು ಸಂಚಾರಿ ಆಸ್ಪತ್ರೆ ಅಂತಲೇ ಹೇಳ್ಬೋದು. ಆದರೆ ಈ ಸಂಚಾರಿ ಆಸ್ಪತ್ರೆಗೆ ಕಾರ್ಮಿಕರು ಹೋಗುವ ಹಾಗೆ ಇಲ್ಲ. ಯಾಕಂತ ಹೇಳಿದ್ರೆ ಕಾರ್ಮಿಕರು ಇರುವ ಕಡೆಗೆ ಈ ಒಂದು ಸಂಚಾರಿ ಆಸ್ಪತ್ರೆ ಬರುತ್ತೆ. ಹಾಗಾದ್ರೆ ಇಲ್ಲಿ ಯಾವೆಲ್ಲ ರೀತಿಯ ಸೇವೆಗಳು ಲಭ್ಯ ಇದೆ, ಇದರ ಬಗ್ಗೆ ಡಾಕ್ಟರ್ ಏನು ಹೇಳ್ತಾರೆ, ಬನ್ನಿ. ಏನಿದು ಈ ಎಂ ಎಂ ಯು? ಸೊ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಪ್ರಣಮ್ಯ ಅವರಿದ್ದಾರೆ. ಸೊ ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್ ಮೇಡಮ್, ನಮಸ್ತೆ. ಮೊದಲನೇದಾಗಿ ಎಸ್, ಏನಿದು ಎಂ ಎಂ ಯು, ಇದರಿಂದ ಕಾರ್ಮಿಕರಿಗೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಈ ಒಂದು ಯೋಜನೆಯಿಂದ ಅನ್ನುವಂಥದ್ದು?
ಓಕೆ, ಇದು ನಿಮಗೆಲ್ಲ ಗೊತ್ತಿರುವ ಹಾಗೆ ಆ, ಇದು ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆಯಿಂದ ಆ, ಕಾರ್ಮಿಕರ ಕಲ್ಯಾಣಕ್ಕಾಗಿ ಆ, ಎಂತ ಬಿಟ್ಟ ಗಾಡಿ ಇದು.
ಹ್ಮ್
ಇದು ನಾವು ಸಂಚಾರಿ ಆರೋಗ್ಯ ಘಟಕ ಅಂತ ಹೇಳ್ತೇವೆ.
ಓಕೆ ಓಕೆ
ಸೊ ಇದು ಆ, ಕರ್ನಾಟಕದಲ್ಲಿ ಹಂಡ್ರೆಡ್ ಬಸ್ ಬಿಟ್ಟಿದ್ದಾರೆ. ಅದ್ರಲ್ಲಿ ನಮ್ಮ ತಾ ನಮ್ಮ ದಕ್ಷಿಣ ಕನ್ನಡಕ್ಕೆ ಮೂರು ಬಸ್ ಬಿಟ್ಟಿದ್ದಾರೆ.
ಹಾಂ ಹಾಂ ಓಕೆ
ಅದ್ರಲ್ಲಿ ನಮ್ಮ ಬಸ್ಸು ಸುಳ್ಯ, ಪುತ್ತೂರು, ಕಡಬ ಈ ಮೂರು ತಾಲೂಕನ್ನು ಕವರ್ ಮಾಡ್ತದೆ. ಈ ಮೂರು ತಾಲೂಕಿನ ಎಲ್ಲ ಗ್ರಾಮಕ್ಕೆ ಒಂದೊಂದು ದಿನ ಹೋಗಿ ನಾವು ಕ್ಯಾಂಪ್ ಹಾಕ್ತೇವೆ.
ಹ್ಮ್ ಹ್ಮ್
ಸೊ ಇದು ಪ್ರಾಪರ್ ಆಗಿ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ಆಗಿರ್ತದೆ. ಇದು ಮೇನ್ಲಿ ಕಟ್ಟಡ ಕಾರ್ಮಿಕರಿಗೆ ಅಂತೇಳಿ.
ಓಕೆ
ಸೊ ಈಗ ಕಟ್ಟಡ ಕಾರ್ಮಿಕರಂದ್ರೆ ಯಾರ್ಯಾರು ಅಂದರೆ, ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಲಿಕ್ಕೆ ಯಾರೆಲ್ಲ ಹೆಲ್ಪ್ ಮಾಡ್ತಾರೆ ಅಂದರೆ, ಒಂದು ಸೆಂಟ್ರಿಂಗ್ ಅವರಾಗಲಿ, ಮೇಸ್ತ್ರಿ, ಪೇಂಟರ್, ಆಮೇಲೆ ಕಾರ್ಪೆಂಟ್ರಿ, ಎಲೆಕ್ಟ್ರಿಷಿಯನ್, ಇವರೆಲ್ಲ ಈ ಫೆಸಿಲಿಟೀಸನ್ನು ಎಂತ ತಗೊಳ್ಬೋದು.
ಹ್ಮ್ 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 ಹ್ಮ್
ಸೊ ಈಗ ನೀವು ನೋಡಿದ್ವಿ ನಮ್ಮ ಬಸ್ ನಮ್ಮ ಬಸ್ ಆಲ್ಮೋಸ್ಟ್ ಒಂದು ಮಿನಿ ಕ್ಲಿನಿಕ್ ಸೆಟಪ್ ಆಗಿ ಉಂಟು.
ಹೌದು ಓಕೆ
ಸೊ ಈಗ ನೀವು ಒಳಗೆ ಬಂದರೆ ಇಲ್ಲಿ ನಿಮಗೆ ಒಂದು ಡಾ ಒಬ್ಬರು ಡಾಕ್ಟ್ರ್ ಇರ್ತಾರೆ, ಮತ್ತೊಬ್ಬರು ಎ ಎನ್ ಎಮ್ ಸ್ಟಾಫ್, ಅಂದರೆ ಎ ಎನ್ ಎಮ್ ಸ್ಟಾಫ್, ಮತ್ತೊಂದು ಸ್ಟಾಫ್ ನರ್ಸ್ ಇರ್ತಾರೆ, ಮತ್ತು ಲ್ಯಾಬ್ ಟೆಕ್ನಿಷಿಯನ್, ಫಾರ್ಮಸಿಸ್ಟ್, ಮತ್ತೊಬ್ಬರು ಡ್ರೈವರ್ ಇರ್ತಾರೆ.
ಹ್ಮ್ ಹ್ಮ್
ಈ ಆರು ಜನ ಸೇರಿ ನಮ್ದು ಈ ಒಂದು ಟೀಮ್ ಆಗ್ತದೆ.
ಓಕೆ ಹ್ಮ್ ಹ್ಮ್
ಸೊ ಈಗ ಈ ಫೆಸಿಲಿಟೀಸ್, ಈಗ ನಾವು ಇಲ್ಲಿ ಒಂದು ಗ್ರಾಮಕ್ಕೆ ಬಂದಿದ್ದೇವೆ ಅಂತ ಹೇಳಿ ಹೇಗೆ ಗೊತ್ತಾಗ್ತದೆ ಅಂದರೆ, ನಾವು ಏನು ಬಂದಾಗಿ ಒಂದು ನಾವು ಗ್ರಾಮ ಪಂಚಾಯತಿನ ಪಿ ಡಿ ಒ ಸರಿಗೆಲ್ಲ ಕಾಲ್ ಮಾಡಿ ನಾವು ಬರ್ತಿದ್ದೇವೆ ಅಂತೇಳಿ ಇನ್ಫಾರ್ಮೇಷನ್ ಕೊಡ್ತೇವೆ.
ಓಕೆ.
ಇಲ್ಲದಿದ್ದರೆ ಎಲ್ಲಾದ್ರು ನಮಗೆ ಗ್ರಾಮ ಪಂಚಾಯತ್ ಅವರ ನಂಬರ್ ಸಿಕ್ಕಿಲ್ಲ ಅಂತ ಹೇಳಿದರೆ ನಮಗೆ ಆ ಬಂದ ದಿನ ನಮಗೆ ಲೇಬರ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇ ಅಂದರೆ ಡಾಟಾ ಸಿಗ್ತದೆ.
ಹ್ಮ್ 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 ಹ್ಮ್
ಅಂದರೆ ಇವ್ರು ಇವರೆಲ್ಲ ಈ ಲೇ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಅಂತ ಹೇಳಿ ನಮಗೆ ಅವರ ಡೀಟೇಲ್ಸ್ ಸಿಗುತ್ತೆ.
ಹ್ಮ್
ಸೊ ಆ ಡೀಟೇಲ್ಸಲ್ಲಿ ನಾವು ಅವರ ಕಾ ನಂಬರಿಗೆ ಕಾಲ್ ಮಾಡಿ ನಾವು ಇನ್ಫಾರ್ಮ್ ಮಾಡ್ತೇವೆ, ನಾವು ಹೀಗೆ ಬಂದಿದ್ದೇವೆ ಅಂತ.
ಹ್ಮ್
ಸೊ ಇದು ನಾವು ಹೇಗೆ ಇನ್ಫಾರ್ಮೇಷನ್ ಕೊಡ್ತೇವೆ ಅಂತ ಹೇಳಿ.
ಹ್ಮ್ ಅಂದ್ರೆ ಹೆಲ್ಪ್ ಲೈನ್ ಹೇಗೆ ಇದು ಮಾಡುತ್ತೆ?
ಸೊ ಎಲ್ಲದು
ಅಂದ್ರೆ ನಾವು ಯಾವ ನಂಬರ್ಗೆ ಕಾಲ್ ಮಾಡಬೇಕಾಗತ್ತೆ ಕಾರ್ಮಿಕರು?
ಅದು ಅಲ್ಲಿ ಕ ನಾವು ಒಂದು ಪ್ಯಾಂಪ್ಲೆಟ್ ಇದೆ ನಮ್ಮಲ್ಲಿ ನೋಡಿ, ಇಲ್ಲಿ ನಂಬರ್
ಓಕೆ.
ಇಲ್ಲಿ ನಂಬರ್ ಇದೆ ಅವ್ರದ್ದು.
ಹ್ಮ್
ಆ ನಂಬರಿಗೆ ನೀವು ಕಾಲ್ ಮಾಡಿದರೆ ಇದರಲ್ಲಿ ನಿಮಗೆ ಈ five five two one four ಈ ನಂಬರಿಗೆ ಕಾಲ್ ಮಾಡಿ, ಇದು ಅವರ ಸಹಾಯವಾಣಿ, ಉಚಿತ ಸಹಾಯವಾಣಿ.
ಅಂದ್ರೆ one double five two one okay.
ಇಲ್ಲಿ ನಮ್ಮ ಈ ಫೆಸಿಲಿಟೀಸ್ ಮತ್ತೆ ಬೇರೆ ಸ್ಕೀಮ್ಗಳ ಫೆಸಿಲಿಟೀಸ್ ಬಗ್ಗೆ ಏನೇ ಡೌಟ್ ಇದ್ರೂ ಅವರು ಕೇಳ್ಕೊಳ್ಬೋದು.
ಹ್ಮ್ ಹ್ಮ್
ನಮ್ಮದು ಬರೀ ಇದು ಮೆಡಿಕಲ್ ಫೆಸಿಲಿಟಿದು ಬಗ್ಗೆ ಮಾತ್ರ.
ಓಕೆ.
ಸೊ ಈಗ ಅವರು ಈಗ ನಾವು ಎಲ್ಲ ಸೆಕೆಂಡ್ ಟೈಮ್ ಈ ಲೊಕೇಶನಿಗೆ ಬರೋದಾದರೆ ನಾವು ಅವರು ಅವ್ರು ಮುಂಚೆನೇ ಬಂದಿರ್ತಾರಲ್ಲ, ಸೊ ನಮ್ಮೊಟ್ಟಿಗೆ ಅವರ ನಂಬರ್ ಇರೋ ಕಾರಣ ಆ ನಂಬರಲ್ಲಿ ನಾವು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೇವೆ.
ಹ್ಮ್ ಓಕೆ.
ಸೊ ನಾವು ನೆಕ್ಸ್ಟ್ ಎಲ್ಲಾದ್ರು ಬರ್ತೇವೆ ಅಂತ ಹೇಳಿದರೆ ಈ ಲೊಕೇಶನಿಗೆ ನಾವು ಎರಡು ದಿನ ಮುಂಚೆ ಇಲ್ಲ ಹಿಂದಿನ ದಿನ ಮೆಸೇಜ್ ಆಗ್ತಿದೆ, ನಾವು ಈ ಲೊಕೇಶನಿಗೆ ಬರ್ತಿದ್ದೇವೆ, ಸೊ ಯಾರೆಲ್ಲ ಫ್ರೀ ಇದ್ದೀರಾ ಬಂದು ಬಂದು ಇಲ್ಲಿ ಫೆಸಿಲಿಟೀಸನ್ನು ತಗೊಳ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಈಗ ನೀವು ಈ ಫೆಸಿಲಿಟೀಸ್ ತಗೊಳ್ಬೇಕಂದ್ರೆ ಏನಿರಬೇಕಂದ್ರೆ ಒಂದು ಲೇಬರ್ ಕಾರ್ಡ್ ಅಂತ ಹೇಳಿ ನಮ್ಮೊಟ್ಟಿಗೆ ಅವರಿಗೆ ಕೊಡ್ತೇವೆ. ಸೊ ಇದು ಲೇಬರ್ ಕಾರ್ಡ್ ಹೇಗೆ ತಗೊಳ್ಳೋದಂದ್ರೆ, ನೀವು ಫಸ್ಟು ಹೋಗಿ ಇಲ್ಲಿ ನಿಮ್ಮ ಹತ್ತಿರದ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ನೀವು ನಾನೊಬ್ಬ ಕಟ್ಟಡ ಕಾರ್ಮಿಕ ಅಂತ ಹೇಳಿ ನೀವು ಅಲ್ಲಿ ರಿಜಿಸ್ಟರ್ ಆಗಬೇಕು.
ಓಕೆ. ಹ್ಮ್ ಓಕೆ.
ಸೊ ಅಲ್ಲಿ ರಿಜಿ ಅಲ್ಲಿ ರಿಜಿಸ್ಟರ್ ಆದರೆ ಅವ್ರು ಕೇಳ್ತಾರೆ ಎಂತೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ, ಅದೆಲ್ಲ ನೀವು ಸಬ್ಮಿಟ್ ಮಾಡಿ ಆಮೇಲೆ ನಿಮ್ಮೊಟ್ಟಿಗೆ ನಿಮ್ಮ ಮನೆಯವರು ಸಹ ಈ ಫೆಸಿಲಿಟೀಸ್ ತಗೊಳ್ಬೋದು.
ಹ್ಮ್ ಹ್ಮ್
ನಿಮ್ಮ ಮನೆ ಅಂದರೆ ಅಪ್ಪ ಅಮ್ಮ, ನಿಮಗೆಲ್ಲಾದ್ರು ಮದುವೆ, ಕಾರ್ಮಿಕರ ಅಪ್ಪ ಅಮ್ಮ ಇಲ್ಲ ಮದುವೆ ಆಗಿದ್ದರೆ ಅವರ ಹೆಂಡತಿ ಮಕ್ಕಳು ಸಹ ಈ ಕಾರ್ಡಲ್ಲಿ ಅವರ ಹೆಸರು ಬರೆದ್ರೆ ಆ ಕಟ್ಟ ಕಾರ್ಮಿಕರಿಗೂ ಪ್ಲಸ್ ಅವರ ಮನೆಯ ಮಂದಿಗೆ ಸಹ ಈ ಫೆಸಿಲಿಟೀಸ್ ಅವೈಲೇಬಲ್ ಆಗ್ತದೆ.
ಅಂದ್ರೆ ಕಾರ್ಮಿಕರು, ಹಾ ಹಾ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಆ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ತೊಗೊಂಡು ಬರಬೇಕು ಅವ್ರು ಬರಬೇಕಾದ್ರೆ.
ಓಕೆ.
ರೇಷನ್ ಕಾರ್ಡಲ್ಲಿ ಅಂದರೆ ಎಲ್ಲರದು ಒಂದೇ ಮನೆಗೆ ಒಂದೇ ರೇಷನ್ ಕಾರ್ಡ್ ಇರೋ ಕಾರಣ ಅವರ ಡಾಕ್ಯುಮೆಂಟ್ ವೆರಿಫಿಕೇಷನಿಗೋಸ್ಕರ ನಾವು ಆ ಲೇಬರ್ ಕಾರ್ಡ್ ಲೇ ಸಾರಿ ರೇಷನ್ ಕಾರ್ಡ್ ಕೇಳ್ತೇವೆ.
ಹ್ಮ್ Ration card, okay.
So ಅವರು ಬಂದಾಗ ಲೇಬರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ತಗೊಂಡು ಬರಬೇಕು.
Okay.
ಬಂದಾದಮೇಲೆ ನಾವು ಅದನ್ನು ಸಿಸ್ಟಮಲ್ಲಿ ಅಪ್ಡೇಟ್ ಮಾಡ್ತೇವೆ.
ಹ್ಮ್
ನಾವು ಅಪ್ಡೇಟ್ ಮಾಡಿದರೆ ಅವರು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಇದು ಶೋ ಆಗ್ತದೆ, ಅಂದರೆ ಇವರು ಬಂದಿದ್ದಾರೆ, ಇವರು ಫೆಸಿಲಿಟೀಸ್ ತಗೊಳ್ತಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್ ಓಕೆ.
ಸೊ ಅದೆಲ್ಲ ಆಗಿ ಮತ್ತೆ ನಾವೇನು ಮಾಡ್ತೇವೆ ಅಂದರೆ ನೆಕ್ಸ್ಟ್ ನಮ್ಮ ಮೆಡಿಕಲ್ ಇದು ಚೆಕಪ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಾವು ಬಿ ಪಿ, ಶುಗರ್ ಮತ್ತು ಹೆಚ್ ಬಿ ಟೆಸ್ಟ್ ಮಾಡ್ತೇವೆ.
ಓಕೆ.
ಸೊ ಈ ಮೂರು ಟೆಸ್ಟ್ ಇದೆಲ್ಲರಿಗೂ ಮಾಡ್ತೇವೆ, ಅಂದರೆ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಈ facilities.
ಇದು ಜನರಲ್ ಆಗಿ. ಓಕೆ ಓಕೆ. ಹ್ಮ್ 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 okay.
H B, B P ಮತ್ತು ಶುಗರ್. ಇಲ್ಲಿ ನೋಡಿದಾಗ ಇಲ್ಲಿ ಮೆಡಿಸಿನ್ಸ್ ಉಂಟು.
ಹ್ಮ್ ಹ್ಮ್
ಪ್ರೈಮರಿಯಾಗಿ ನಾವೇನೆಲ್ಲ ಮೆಡಿಸಿನ್ ಕೊಡ್ಬೋದು ಅಂದರೆ ಶುಗರ್ ಎಂತ ಫೀವರ್, ಕೋಲ್ಡ್, ಕಫ್ ಆ ಥರ, ಕೈಕಾಲು ನೋವು, ಮೈಕೈ ನೋವು, ಗ್ಯಾಸ್ಟ್ರಿಕ್ ನೋವು, ಮತ್ತು ಮ ಒಟ್ಟಿಗೆ ಮಕ್ಕಳಿಗೆ ಸಹ ಸಿರಪ್.
ಹ್ಮ್ ಹ್ಮ್
ಜ್ವರದ್ದು ಕೆಮ್ಮಿದು ಸಿರಪ್ ಎಲ್ಲ ಉಂಟು. ಅದು ಈ ಅಷ್ಟು ಮಾತ್ರ ನಾವೊಂದು ಬೇಸಿಕ್ಕಾಗಿ ಎಂತೆಲ್ಲ ಟ್ರೀಟ್ ಮಾಡೋದು ಅದನ್ನು ಕೊಡ್ತೇವೆ.
ಓಕೆ.
ಎಲ್ಲಾದ್ರು ನಾವೀಗ ಬಿ ಪಿ ಮಾಡಬೇಕಾದ್ರೆ ಬಿ ಪಿ ಚೆಕ್ ಮಾಡಬೇಕು, ಎಲ್ಲಾದರೂ ಹೈ ಆಗಿದೆ ಇಲ್ಲ ಅವರಿಗೆಲ್ಲಾದ್ರು ಎಮರ್ಜೆನ್ಸಿ ಕಂಡೀಷನ್ ಅಂತೇಳಿ ನಮ್ಗೆ ಗೊತ್ತಾದರೆ ನಾವು ರೆಫರ್ ಮಾಡ್ತೇವೆ.
ಹ್ಮ್. ಓಕೆ.
ಇದು ಕಟ್ಟಡ ಕಾರ್ಮಿಕರಿಗೆ ಯಾರು ಯಾವ ಹಾಸ್ಪಿಟಲ್ ಒಟ್ಟಿಗೆ ಟೈ ಅಪ್ ಉಂಟು ಅವರಿಗೆ ನಾವು ರೆಫರಲ್ ಕಾರ್ಡ್ ಅಂತ ಬರೆದು ಅದರಲ್ಲಿ ಏನೆಲ್ಲ ಕಂಪ್ಲೇಂಟ್ಸ್ ಇದೆ, ಇವರಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗಬೇಕು ಅಂತ ಬರೆದು ನಾವು ಅದನ್ನು ಅವರಿಗೆ ಆ ರೆಫರಲ್ ಕಾರ್ಡ್ ಕೊಡ್ತೇವೆ.
ಹ್ಮ್. ಹ್ಮ್.
ಅವರಲ್ಲಿ ಹೋಗಿ ಹಾಸ್ಪಿಟಲಿಗೆ ಹೋಗಿ ತೋರಿಸಿದ್ರೆ ಅವರಿಗೆ ಫೆಸಿಲಿಟೀಸ್ ಎಲ್ಲ ಸಿಗುತ್ತೆ ಆ ಥರದ್ದು.
ಹಾ ಹಾ.
ಇದು ನಮ್ಮ ಮೆಡಿಸಿನ್ ಬಗ್ಗೆ. ಮತ್ತು ಇಲ್ಲಿ ನೋಡಿದರೆ ಲ್ಯಾಬ್ ಇದೆ.
ಓಕೆ.
ಲ್ಯಾಬಲ್ಲಿ ಇದು ಲಿವರ್ ಟೆಸ್ಟು, ಕಿಡ್ನಿ ಟೆಸ್ಟ್, ಮತ್ತು ಶುಗರ್ದು H B A one C ಅಂತ ಹೇಳಿ ಒಂದು ಮಾಡ್ತೇವೆ ಅದು, ಮತ್ತು ಥೈರಾಯ್ಡ್ ಟೆಸ್ಟ್, ಮತ್ತು ಯೂರಿನ್ ಟೆಸ್ಟ್, ಇದು ಮೂ ಇದೆಲ್ಲ ಫೆಸಿಲಿಟೀಸ್ ಇಲ್ಲಿ ಉಂಟು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಇಲ್ಲಿ ಉಂಟು.
ಪ್ಲಸ್ ಇಲ್ಲೊಂದು ಇ ಸಿ ಜಿ ಮೆಷಿನ್ ಉಂಟು.
ಹಾ ಹಾ ಹಾ.
ಇದು ಎಕ್ಸಾಮಿನೇಷನ್ ಬೆಡ್.
ಹಾ.
ಇಲ್ಲಿ ನಾವು ಬ ಪೇಷಂಟ್ ಬಂದರೆ ಅವರನ್ನು ಎಕ್ಸಾಮಿನ್ ಮಾಡಿ ಒಟ್ಟಿಗೆ ಇ ಸಿ ಜಿ ಲೀಡ್ಸ್ ಎಲ್ಲ ಹಾಕಿ ಇ ಸಿ ಜಿ ಸಹ ನೋಡ್ತೇವೆ.
ಹ್ಮ್ ಹ್ಮ್.
ಸೊ ಇಷ್ಟು ನಮ್ಮ ಬಸ್ಸಲ್ಲಿ ಸಿಗುವ ಫೆಸಿಲಿಟೀಸ್.
ಫೆಸಿಲಿಟೀಸ್. ಮತ್ತೆ ಯಾವೆಲ್ಲ ಟೆಸ್ಟ್ ಬಗ್ಗೆ ಹೇಳೋದಾದ್ರೆ, ನೀವು ಆಗ ಹೇಳಿದ್ರಿ ಬಿ ಪಿ ಶುಗರ್ ಅದೆಲ್ಲ ಹೇಳಿದ್ರಿ, ಅದನ್ನು ಹೊರತುಪಡಿಸಿ.
ಹ್ಞೂ ಅದೇ ಹೊರತುಪಡಿಸಿ ಪಡಿಸಿ ನಾವು ಬ್ಲಡ್ ಕಲೆಕ್ಟ್ ಮಾಡಿ ಅವರಿಗೆ ಇದು ಲಿವರ್ ಇದು ಟೆಸ್ಟ್, ಕಿಡ್ನಿ ಟೆಸ್ಟ್, ಆಮೇಲೆ ಥೈರಾಯ್ಡ್ ಟೆಸ್ಟು, ಯೂರಿನ್ ಟೆಸ್ಟು, ಈ ಮತ್ತೊಂದು ಇನ್ನೊಂದು ಶುಗರ್ ಇದು H B A one C ಅಂತ ಹೇಳಿ ಮಾಡ್ತೇವೆ, ಅಂದರೆ ಕನ್ಫರ್ಮೇಟ್ರಿ ಟೆಸ್ಟ್ ಆಗಿ ಅದನ್ನೆಲ್ಲ ಮಾಡ್ತೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಇಲ್ಲೇ ನಾವು ರಿಪೋರ್ಟ್ ಹಾಫ್ ಆ್ಯನ್ ಅವರಲ್ಲಿ ನಾವು ಕೊಡುವ ಇದು ಮಾಡ್ತೇವೆ.
ಆಗ್ಲೇ
ಹಾಂ, ಆಗಲೇ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಒಂದು ಹಾಫ್ ಡೇಯಲ್ಲಿ ಸಿಗ್ತಾಗೆ ಹಾಗೆ. ಹ್ಞೂ, ಅದು ಫ್ರೀಗೆ, ಇದೆಲ್ಲ ಫ್ರೀ.
ಹಾಫ್ ಡೇ ಅಲ್ಲಿ ಸಿಗುತ್ತೆ ರಿಪೋರ್ಟ್ ಎಲ್ಲ.
ಇಲ್ಲಿ ಎಂತ ಈ ಬಸ್ಸಲ್ಲಿ ಏನೆಲ್ಲ ಸಿ ಫೆಸಿಲಿಟೀಸ್ ಉಂಟು ಅದೆಲ್ಲ ಫ್ರೀಯಾಗಿ ಸಿಗ್ತದೆ.
ಓಕೆ ಓಕೆ. ಅಂದ್ರೆ ಈಗ ಕಾರ್ಮಿಕರು ಅಂತ ಹೇಳಿದ್ರಿ, ಅದ್ರಲ್ಲಿ ಯಾರೆಲ್ಲ ಬರ್ತಾರೆ?
ಹ್ಞೂ, ಅಂದರೆ ಒಂದು ನಾ ಹೇಗೆ ಹೇಳಿದಾಗೆ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಲಿಕ್ಕೆ ಯಾರೆಲ್ಲ ಫೆಸಿಲಿಟಿ ಯಾರೆಲ್ಲ ಬರ್ತಾರೆ ಅಂದರೆ ಮೇಸ್ತ್ರಿ ಮಾಡು ಮೇಸ್ತ್ರಿ ಕೆಲಸದವರು.
ಹಾ. ಓ. ಹ್ಮ್. ಅಂದ್ರೆ ಅವರ ಫ್ಯಾಮಿಲಿಗೆ ಕೂಡ ಇದೆ ಅಂತ ಹೇಳಿ.
ಹಾಂ ಹೌದು, ಮೇಸ್ತ್ರಿ ಅವರು, ಸೆಂಟ್ರಿಂಗ್ ಅವರು, ಪೇಂಟರ್, ಕಾರ್ಪೆಂಟ್ರಿ, ಎಲೆಕ್ಟ್ರಿಷಿಯನ್, ಹಾಗೆ ಈ ಥರ ಪ್ಲಂಬರ್, ಆ ಥರ ಎಲ್ಲ ಒಂದು ಬಿಲ್ಡಿಂಗ್ ಪ್ರಾಪರಾಗಿ ಕನ್ಸ್ಟ್ರಕ್ಷನ್ ಆಗಲಿಕ್ಕೆ ಅಂತ ಯಾರೆಲ್ಲ ಹೆಲ್ಪ್ ಮಾಡ್ತಾರಲ್ಲ ಅವರು ಮತ್ತು ಅವರ ಮನೆಯವರು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಆ ಕಾರ್ಡಲ್ಲಿ ಅವರ ಹೆಸರು ಬೇಕು, ಮನೆಯವರ ಹೆಸರು, ಅವರಿಗೆಲ್ಲ ಈ ಫೆಸಿಲಿಟಿ ಸಿಗ್ತದೆ.
ಹ್ಮ್ ಹ್ಮ್. ಹಾ. ಮತ್ತೆ ಅವರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್.
ನಾನು ಡಾಕ್ಟ್ರು, ಡಾಕ್ಟರ್ ಪ್ರಣಮ್ಯ ಅಂತ ಹೇಳಿ.
ಓಕೆ. ಹಾ.
ಇವರು ಪವಿತ್ರ ಅಂತ ಹೇಳಿ, ಇವ್ರು ನಮ್ಮ A N M staff.
ಓಕೆ. Okay.
ಮತ್ತು ಅವರು ಸಪ್ನಾ, ಅವ್ರು ನಮ್ಮ ಲ್ಯಾಬ್ ಟೆಕ್ನಿಷಿಯನ್.
ಹಾ. ಓಕೆ.
ಮತ್ತು ಅವರು ಡ್ರೈ ಪುನೀತ್ ಸಂಕೇಶ್ ಅಂತ ಹೇಳಿ, ಅವ್ರು ನಮ್ಮ ಡ್ರೈವರು.
ಓಕೆ. ಡ್ರೈವರ್.
ಹಾಂ ಹಾಂ ಈ ಅದರೊಟ್ಟಿಗೆ ಸ್ಟಾಫ್ ಸ್ಟಾಫ್ ನರ್ಸ್ ಮತ್ತು ಫಾರ್ಮಸಿಸ್ಟ್ ಅವರು ರಜೆಯಲ್ಲಿದ್ದಾರೆ ಇವತ್ತು.
ಸೊ ಇಷ್ಟು ಜನ ಇರ್ತೀರಾ ಒಂದು ಆ, ಸಂಚಾರ? ಹಾ ಹಾ ಹಾ.
ಹಾಗೆ ಇನ್ನಿಬ್ಬರು ಇದ್ದಾರೆ, ಒಂದು ಆರು ಜನ ಇರ್ತೇವೆ ಒಂದು ಬಸ್ಸಲ್ಲಿ.
ಓಕೆ. ಈಗ ಫಸ್ಟಿಗೆ ನಿಮ್ಗೆ ಈಗ ಕಾರ್ಮಿಕರಿಗೆ ಯಾರಿಗಾದ್ರೂ ಒಂದು ಅಪಾಯ ಇತ್ತು ಅಂತ ಆದ್ರೆ ಜಸ್ಟ್ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿದ್ರೆ ಸೊ ಇಮಿಡಿಯೇಟ್ ಆಗಿ ನೀವು ಅವರಿಗೆ ವ್ಯವಸ್ಥೆ ಮಾಡ್ತೀರಾ ಹೇಗೆ ಅಂತ?
ಈಗ ನಮ್ಮ ಹತ್ರ ಬಂದರೆ ನಾವು ಅದೇ ನಾನು ಹೇಳ್ದಲ್ಲ ರೆಫರಲ್ ಕಾರ್ಡ್ ಅದ್ರಲ್ಲಿ ಬರೆದು ನಾ ಅವರು ಕಟ್ಟಡ ಕಾರ್ಮಿಕರಿಗೆ ಕಾ ಇಲಾಖೆಗೆ ಕಾಲ್ ಮಾಡಿದರೆ ಅವರು ಆಲ್ ಮುಂಚೆಯೇ ಇನ್ಫಾರ್ಮ್ ಮಾಡಿ ಅವರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಲ್ಲ, ಅವರ ಈಗ ಆಯುಷ್ಮಾನ್ ಭಾರತ್ ಆ ಥರದ್ದೆಲ್ಲ ಸ್ಕೀಮ್ಸ್ ಎಲ್ಲ ಉಂಟಲ್ಲ, ಹಾಗೆ ಕಟ್ಟಡ ಕಾರ್ಮಿಕರದ್ದು ಸಹ ಸ್ಕೀಮ್ ಇದೆ.
ಹ್ಮ್ ಹ್ಮ್ ಹೌದು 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 ಹ್ಮ್
ಸೊ ಅವರಿಂದ ಅವ್ರು ಅದಕ್ಕೆ ಅವರಿಗೆ ಅಲ್ಲಿ ಅಡ್ಮಿಟ್ ಆದ ತಕ್ಷಣ ಎಲ್ಲ ಅದು ಇದು ಬಿಲ್ಲೆಲ್ಲ ಇರ್ತದೆ, ಹಾಸ್ಪಿಟಲ್ ಬಿಲ್ಲೆಲ್ಲ ಕನ್ಸೆಷನ್ ಎಲ್ಲ ಸಿಗ್ತದೆ ಅದೆಲ್ಲ.
ಎಸ್, ಈಗ ನೀವು ಹೇಳಿದ್ರಿ ಕಾರ್ಮಿಕರಿಗೆ ಜನರಲ್ ಆಗಿ ಏನೆಲ್ಲ ಚೆಕಪ್ ಮಾಡ್ಲಿಕ್ಕಾಗತ್ತೆ, ಸೊ ಅದನ್ನೆಲ್ಲ ಮಾಡ್ತೀರಾ ಅಂತ. ಆ್ಯಂಡ್ ಈಗ ಸೀರಿಯಸ್ ಇದ್ದ ಸಂದರ್ಭದಲ್ಲಿ, ಅಂದರೆ ಕಾರ್ಮಿಕರಿಗೆ ತೀರಾ ಸೀರಿಯಸ್ ಆಯಿತು ಅಂತ ಅನ್ನುವಂಥ ಸಂದರ್ಭದಲ್ಲಿ ಆ, ಯಾವ ರೀತಿಯಲ್ಲಿ ಫೆಸಿಲಿಟಿ ಇರುತ್ತೆ? ಹಾಸ್ಪಿಟಲ್ಗೆ ಸಾಗಿಸುವಂಥ ವ್ಯವಸ್ಥೆ ಏನಾದರೂ ಇದೆಯಾ ಹೇಗೆ ಅಂತ?
ಓಕೆ, ನಾನು ಆಗ ಹೇಳಿದಾಗೆ ಈಗ ಪೇಷಂಟ್ ಬಂದರೆ ಎಲ್ಲಾದರೂ ಎಮರ್ಜೆನ್ಸಿ ಕಂಡೀಷನ್ ಅಂತೇಳಿ ನಮ್ಗೆ ಗೊತ್ತಾದರೆ ನಾವು ರೆಫರಲ್ ಕಾರ್ಡ್ ಬರಿತೇವೆ.
ಓಕೆ.
ಆ ರೆಫರಲ್ ಕಾರ್ಡಲ್ಲಿ ನಾವು ಹೀಗೀಗೆ ಕಂಪ್ಲೇಂಟ್ಸ್ ಬಂದಿದೆ, ಈ ಥರ ಸೀರಿಯಸ್ ಆಗಿದೆ, ಎಲ್ಲ ವೈಟಲ್ಸ್ ಎಲ್ಲ ಬರೆದು ನಾವು ರೆಫರ್ ಮಾಡ್ತೀವಿ. ನಮ್ಮ ಕಾರ್ಮಿಕ ಇಲಾಖೆಗೆ ಯಾವುದೆಲ್ಲ ಟೈಅಪ್ ಇದೆ, ಯಾವುದೆಲ್ಲ ಹಾಸ್ಪಿಟಲ್ ಟೈಅಪ್ ಇದೆ ಅಲ್ಲಿಗೆ ಬರೆದು ನಾವು ಇದನ್ನು ಅವರ ರೆಫರಲ್ ಕಾರ್ಡಲ್ಲಿ ಅವ್ರು ತಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಓಕೆ,
ಎಲ್ಲಾದರೂ ನಾವು ಹತ್ತಿರದ ಆ್ಯಂಬುಲೆನ್ಸ್ ಎಲ್ಲಾದರೂ ಅವೈಲೇಬಲ್ ಇಲ್ಲದಿದ್ದರೆ ನಮ್ಮ ಗಾಡಿಯಿಂದಲೇ ಕರ್ಕೊಂಡು ಹೋಗುವ ಫೆಸಿಲಿಟೀಸ್ ಸಹ ಇದೆ. ನಮ್ಮ ಈ ಗಾಡಿಯಲ್ಲಿ ನಿಯರ್ ಬೈ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗುವ ಫೆಸಿಲಿಟೀಸ್ ಸಹ ಇದೆ.
ಇದೆ. ಹಾಂ ಹಾಂ
ಸೊ ಈಗ ಹೆರಿಗೆ ಪೇಷಂಟ್ ಎಲ್ಲಾದರೂ ಬಂದರೆ ಅವರಿಗೂ ಸಹ ಸ್ಕೀಮಿನ ವತಿಯಿಂದ ಫಸ್ಟ್ ಎರಡು ಪ್ರೆಗ್ನೆನ್ಸಿಗೆ ಸಹಾಯಧನ, ಇದು ಧನ ಸಹಾಯದೆಲ್ಲ ಇದು ಸಹ ಬೆನಿಫಿಟ್ಸ್ ಇದೆ.
ಹ್ಮ್ ಹ್ಮ್
ಪ್ಲಸ್ ಕಿಡ್ನಿದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್, ಕ್ಯಾನ್ಸರ್ ಟ್ರೀಟ್ಮೆಂಟ್, ಮತ್ತು ಹಾರ್ಟ್ ರಿಲೇಟೆಡ್ ಎನಿ ಇದು ದೊಡ್ಡ ಸರ್ಜರೀಸ್, ಬೇರೆ ಕಣ್ಣು, ಇಯರ್ ಅದರದ ಬೇರೆ ದೊಡ್ಡ ದೊಡ್ಡ ಮೇಜರ್ ಸರ್ಜರೀಸಿಗೂ ಸಹ ಅದರ ಬಿಲ್ಲಿನ ಕನ್ಸೆಷನ್ ಇದೆಲ್ಲ ಈ ಈ ಸ್ಕೀಮ್ ಹೆಲ್ಪ್ ಮಾಡ್ತದೆ.
ಹಾಂ ಹಾಂ ಓಕೆ, ಈಗ ತುಂಬ ಚಾಲೆಂಜಿಂಗ್ ಅಂತ ಹೇಳಿದ್ರೆ ಮಹಿಳೆಯರಿಗೆ, ಅಂದರೆ ಹೆರಿಗೆ ಸಂದರ್ಭದಲ್ಲಿ, ಸೊ ಅದಕ್ಕೆ ಇರುವಂತಹ ಫೆಸಿಲಿಟಿ ಬಗ್ಗೆ.
ಹ್ಞೂ ಅದೇ ಆಗ ಹೇಳಿದಾಗ ಫಸ್ಟ್ ಟೂ ಫಸ್ಟ್ ಫಸ್ಟ್ ಎರಡು ಪ್ರೆಗ್ನೆನ್ಸಿ ಏನಾದರೂ ಹೆರಿಗೆ ಎಲ್ಲ ಇದ್ದರೆ ಅವರು ಅಡ್ಮಿಟ್ ಆದಾಗ ಅವರಿಗೆ ಫ್ರೀ ಡೆಲಿವರಿದೆಲ್ಲ ಫೆಸಿಲಿಟೀಸ್ ಇದರಲ್ಲಿ ಉಂಟು.
ಹ್ಮ್ ಹ್ಮ್ ಓಕೆ, ಓ ಇದರಲ್ಲಿ ಉಂಟು.
ಹಾಂ
ಆ, ಇನ್ನು SANTOSH LAD ಅವರು, ಅಂದ್ರೆ ಕಾರ್ಮಿಕ ಸಚಿವರಾದಂತಹ SANTOSH LAD ಅವರು ಇದೊಂದು ಮಹತ್ವಾಕಾಂಕ್ಷೆ ಯೋಜನೆ ಅಂತ ಹೇಳ್ಬೋದು.
ಹಾಂ ಹ್ಞೂ
ಸೊ ಫ್ರೀಯಾಗಿ ಈ ಒಂದು ಸೇವೆಯನ್ನ ಮಾಡ್ತಾ ಇರೋದ್ರಿಂದ ಒಂದು ಬಸ್ಗೆ, ಅಂದ್ರೆ ಒಂದು ಈ ಒಂದು ಸಂಚಾರಿ ಆಸ್ಪತ್ರೆಗೆ ಎಷ್ಟು ಖರ್ಚು ವೆಚ್ಚಗಳು ಇರ್ಬೋದು ಒಂದು ಇದಕ್ಕೆ?
ಕೋಟಿಗಿಂತ ಜಾಸ್ತಿ, ಒಂದು ಕೋ ಮೋಸ್ಟ್ಲಿ ಕೋಟಿಗಳದ್ದು ಬಜೆಟ್ ಈ ಬ ಒಂದೊಂದು ಬಸ್ಸಿಗೆ ಅವ್ರು ಹಾಕಿದ್ದಾರೆ.
ಓಕೆ,
ಸೊ ಅವರು ಆ್ಯಕ್ಚುಲಿ ಅವರಿಗೆ ತುಂಬ thanks ಹೇಳ್ಬೇಕು ನಾವು ಕಾರ್ಮಿಕರ ಪರವಾಗಿ ಸಹ, ಇಲ್ಲಿ ನಮ್ಮ ಈ ಹಾಸ್ಪಿ ನಮ್ಮ ಈ ಸಿಬ್ಬಂದಿಗಳ ಪರವಾಗಿ ಸಹ ನಾವು ಅವರಿಗೆ thank you ಹೇಳ್ಬೇಕು. Because ಯಾರು ಸಹ ಅಷ್ಟು ಫ್ರೀಯಾಗಿ ಎಲ್ಲ ಯಾರೂ ಒಬ್ಬರಿಗೆ ಹೆಲ್ಪ್ ಮಾಡಲ್ಲ.
ಹೌದೌದು.
ಅದರಲ್ಲಿ ನಮ್ಮ ಈ ಸಂತೋಷ್ ಸರ್ ಸಹ ಅಷ್ಟೊಂದು ದೊಡ್ಡ ಸ್ಟೆಪ್ ತಕ್ಕೊಂಡು ಕಾರ್ಮಿಕರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಏನು ಈ ಯೋಜನೆಯನ್ನು ಫ್ರಂಟ್ ತಂದಿದ್ದಾರೆ.
ಹ್ಮ್ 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 ಯೋಜನೆ. ಹ್ಮ್
ಯಾಕಂದರೆ ಕಾರ್ಮಿಕರು ಯೂಶ್ವಲಿ ಅವರ ಕನ್ಸ್ಟ್ರಕ್ಷನ್ ಸೈಟಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಹಾಸ್ಪಿಟಲಿಗೆ ಹೋಗಲಿಕ್ಕೆ ಎಲ್ಲ ಏನು ಅವರು ನೆಗ್ಲೆಕ್ಟ್ ಸಹ ಮಾಡ್ತಾರೆ, ಪ್ಲಸ್ ಟೈಮ್ ಸಹ ತಗೊಳ್ಳೋದಿಲ್ಲ.
ಹೌದು. ಓಕೆ.
ಸೊ ಅಟ್ಲೀಸ್ಟ್ ಒಂದು ಬೇಸಿಕ್ಕಾಗಿ ಏನೆಲ್ಲ ಮಾಡುವುದು ಆ ಥರ ಅವರ ಮನೆ ಅವರ ಮನೆ ಮನೆ ಹತ್ರನೇ ಹೋಗಿ ಈ ಫೆಸಿಲಿಟೀಸ್ ನಾವು ಕೊಡ್ತಿರೋದು.
ಹ್ಮ್. ಓಕೆ.
ಸೊ ಅವರ ಈ ಐಡಿಯಾಕ್ಕೆ ನಾವೆಲ್ಲರೂ ಸೆಲ್ಯೂಟ್ ಹೇಳ್ಬೇಕಾಗುತ್ತೆ.
ಓಕೆ, ಇಂಥದ್ದು ಒಂದು ನೂರು ಸಂಚಾರಿ ಆಸ್ಪತ್ರೆ ಇದೆ ಅಂತ ಹೇಳಿದ್ರಿ.
ಹಾಂ ಹೌದು,
ಜಿಲ್ಲೆಗಳಿಗೆ ಅನುಗುಣವಾಗಿ ಎಷ್ಟೆಷ್ಟು ಇದೆ ಅಂತ ಗೊತ್ತು?
ನಮ್ಮ ದಕ್ಷಿಣ ಕನ್ನಡಕ್ಕೆ ಮೂರು ಬಸ್ ಇದೆ ಆಲ್ಮೋಸ್ಟ್ ಎಲ್ಲ ಎಲ್ಲದಲ್ಲೂ.
ಮೂರು ಬಸ್ ಇದೆ. ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆ ಬೇರೆ ಬೇರೆ ಟೈಪ್ ಅಲ್ಲಿ ಇರುತ್ತೆ.
ಹೌದು, ಮಿನಿಮಮ್ ಮೂರು ಬಸ್ ಎಲ್ಲ ಜಿಲ್ಲೆಗಳಿಗಿದೆ.
ದಕ್ಷಿಣ ಕನ್ನಡಕ್ಕೆ ಮೂರು ಜಿಲ್ಲೆಗಳಿಗೆ ಇರತ್ತೆ.
ಎಲ್ಲ ಫೆಸಿಲಿಟೀಸ್ ಇದೆ ಅಂತೇಳಿ. ಫಸ್ಟು ನಮ್ಮ ಲ್ಯಾಬ್, ಇದು ನಮ್ಮ ಲ್ಯಾಬ್ ಸೆಟಪ್. ಇದು ನಮ್ಮ ಇ ಎಸ್ ಆರ್ ಮೆಷಿನ್ ಅಂತ ಹೇಳಿ, ಇದ್ರಲ್ಲಿ ನಾವು ಅವರಿಗೆ ಜ್ವರ ಇನ್ಫೆಕ್ಷನ್ ಇದೆಯಾ ಅಂತೇಳಿ ಖಚಿತಪಡಿಸ್ಲಿಕ್ಕೆ ಇದು ಯೂಸ್ ಮಾಡ್ತೇವೆ. ಇದು ನಮ್ಮ ಬಯೋಕೆಮಿಸ್ಟ್ರಿ ಅಂತ ಹೇ ಬಯೋಕೆಮಿಸ್ಟ್ರಿ ಮೆಷಿನ್ ಅಂದರೆ ಇದು ನಮ್ಮ ಲಿವರ್ ಲಿವರ್ ಕಿಡ್ನಿ ಮತ್ತು ಥೈರಾಯ್ಡ್ ಟೆಸ್ಟ್ ಆಗುವ ಮೆಷಿನ್ ಇದು. ಆಮೇಲೆ ಇದು H B A one C sugar test confirmatory test ಆಗಿ. ಮತ್ತು ಇದು ಯೂರಿನ್ ಯೂರಿನ್ ಎಕ್ಸಾಮಿನೇಷನ್ ಮಾಡ್ತೇವೆ ಅದರ ಮೆಷಿನ್ ಇದು. ಮತ್ತು ಇದು ಸೆಂಟ್ರಿಫ್ಯೂಗೇಷನ್ ಅಂತೇಳಿ ಬ್ಲಡ್ ಕಲೆಕ್ಟ್ ಮಾಡಿ ಅದನ್ನು ಪ್ರೊಸೆಸಿಂಗ್ ಮಾಡುವ ಮೆಷಿನ್. ಸೊ ಇಲ್ಲಿ total blood C B C ಅಂತ ಹೇಳು ಕಂಪ್ಲೀಟ್ ಬ್ಲಡ್ ಟೆಸ್ಟ್ ಆಗುತ್ತೆ. ಅದರೊಟ್ಟಿಗೆ L F T R F T ಅಂದರೆ liver function test, kidney function test, thyroid function test, ಆಮೇಲೆ ಯೂರಿನ್ ಟೆಸ್ಟ್ ಮತ್ತು H B A one C ಈ ಈ ಫೆಸಿಲಿಟೀಸು ಫ್ರೀಯಾಗಿ ಕಟ್ಟಡ ಕಾರ್ಮಿಕರಿಗೆ ನಾವು ಕೊಡ್ತೇವೆ. ನೆಕ್ಸ್ಟ್ ಇಲ್ಲಿ ಬರೋದಾದರೆ ಇದು ನಮ್ಮ ಫಾರ್ಮಸಿ, ಮಿನಿ ಫಾರ್ಮಸಿ. ಇಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಟ್ಯಾಬ್ಲೆಟ್ಸ್ ಇದೆ, ಆ್ಯಂಟಿಬಯೋಟಿಕ್ಸ್ ಇದೆ, ಮತ್ತು ಬಿ ಪಿ ಮತ್ತು ಶುಗರಿನ ಟ್ಯಾಬ್ಲೆಟ್ಸ್ಗಳಿವೆ, ಆಮೇಲೆ ಜ್ವರ, ಶೀತ, ಕೆಮ್ಮು, ಮೈಕೈ ನೋವು, ಆಮೇಲೆ ಅದರ ಮೆಡಿ ಮೆಡಿಸಿನ್ಸ್ ಇದೆ ಇಲ್ಲಿ. ಮತ್ತು ಕಫ್ ಸಿರಪ್ಸ್ ಇದೆ. ಇದು ದೊಡ್ಡವರಿಗೆ ಮತ್ತು ಚಿಕ್ಕವರಿಗೆ ಜ್ವರ ಮತ್ತು ಕೆಮ್ಮಿನ ಸಿರಪ್ಗಳು ಸಹ ಇವೆ. ಆಮೇಲೆ ಅಲ್ಲಿ ಕ್ರೀಮ್ಗಳಿವೆ, ಸ್ಕಿನ್ ರಿಲೇಟೆಡ್ ಏನೇ ಇಶ್ಯೂಸ್ ಇದ್ದರೂ ಅದಕ್ಕೂ ಕ್ರೀಮ್ ಇದೆ. ಮತ್ತು ಐ ಡ್ರಾಪ್ಸ್, ಇಯರ್ ಡ್ರಾಪ್ಸ್ ಸಹ ಇದೆ. ಇದೆಲ್ಲ ನಮ್ಮ ಫಾರ್ಮಸಿಯಲ್ಲಿ ನಿಮಗೆ ಇದು ಸಹ ಫ್ರೀಯಾಗಿ ನಾವು ಕಟ್ಟಡ ಕಾರ್ಮಿಕರು ಕೊಡ್ತೇವೆ. ಅವರೊಟ್ಟಿಗೆ ಅವರ ಮನೆಯವರಿಗೆ ಸಹ ಈ ಫೆಸಿಲಿಟೀಸ್ ಸಿಗ್ತದೆ. ನೆಕ್ಸ್ಟು ಇದು E C G machine monitor. ಇದರಲ್ಲಿ ಪೇಷಂಟ್ ಬಂದಾಗ ಅವರಿಗೆಲ್ಲಾದರೂ ಎದೆ ಎದೆ ಏನು ಚೆಸ್ಟ್ ಪೇನ್ ಆಗ್ತಿದೆ, ಸುಸ್ತಾಗ್ತಿದೆ, ಆ ಥರ ಏನಾದರೂ ಕಂಪ್ಲೇಂಟ್ಸ್ ಕೊಟ್ಟರೆ ಅವರಿಗೆ ಬಂದಾಗೆ ನಾವಿಲ್ಲಿ ಇದು ನಮ್ಮ ಎಕ್ಸಾಮಿನೇಷನ್ ಟೇಬಲ್. ಇಲ್ಲಿ ನಾವು ಅವ್ರದ್ದು ಟೆಸ್ಟ್ ಟೆಸ್ಟ್ ಮಾಡ್ತೇವೆ. ಹೊಟ್ಟೆ ಎಲ್ಲಾದರೂ ಹೊಟ್ಟೆ ನೋವಿದ್ರೆ ಹೊಟ್ಟೆ ಇದು ಟೆಸ್ಟ್ ಮಾಡೋದು ಆ ಥರದ್ದೆಲ್ಲ. ಮತ್ತು ಇ ಸಿ ಜಿ ಲೀಡ್ಸ್ ಎಲ್ಲ ಕನೆಕ್ಟ್ ಮಾಡಿ ಇಲ್ಲಿ ನಮಗೆ ಈ ಮಾನಿಟರಲ್ಲಿ ಇ ಸಿ ಜಿ ಶೋ ಆಗ್ತದೆ. ಅದರೊಟ್ಟಿಗೆ ಇದು ಹೀಟ್ಸ್ ಹೈಟ್ ಸೆನ್ಸರ್ ಅಂತ ಹೇಳಿ, ಅವ್ರು ಇಲ್ಲಿ ಬಂದು ನಿಂತ ತಕ್ಷಣ ಅವರ ಹೈಟ್ ಇಲ್ಲಿ ರೆಕಾರ್ಡ್ ಆಗಿ ಅದು ಈ ಮಾನಿಟರಲ್ಲಿ ತೋರಿಸ್ತದೆ. ಈ ಮಾನಿಟರಿಗೆ ಬಿ ಈ ಬಿ ಪಿ ಮೆಷಿನ್ ಮತ್ತು ಡಾಕ್ಟರ್ನ ಸ್ಟೆತ್ ಮತ್ತು ಈ ಹೈಟ್ ಸೆನ್ಸರ್ ಮತ್ತೊಂದು ಪಲ್ಸ್ ಆಕ್ಸಿಮೆಟ್ರಿ, ಇದು ಮೂರು ಈ ಮಾನಿಟರಿಗೆ ಕನೆಕ್ಟ್ ಆಗ್ತದೆ. ಸೊ ಕನೆಕ್ಟ್ ಆದಾಗ ಅವ್ರದ್ದು ಎಲ್ಲ ಡೀಟೇಲ್ಸ್ ಇದರಲ್ಲಿ ಶೋ ಆಗ್ತದೆ. ರೀಡಿಂಗ್ ಆಯಿತು, ಪ್ಲಸ್ ಅದು ನಮ್ಮ ಲ್ಯಾಬಲ್ಲಿ ಎಂತೆಲ್ಲ ರಿಪೋರ್ಟ್ ಎಲ್ಲ ಆಲ್ ಟುಗೆದರ್ ಆಗಿ ಇಲ್ಲಿ ನಮ್ಮ ಮೆಷಿನ್ ಇದೆ, ಪ್ರಿಂಟರ್ ಮತ್ತು ಇದು ಅದ್ರಲ್ಲಿ ನಮಗೆ ಅವರ ರಿಸಲ್ಟ್ ಸಿಗ್ತದೆ. ಅದನ್ನು ನಾವು ಹೋಲ್ I D file ಆಗಿ ನಮಗೆ ಬರ್ತದೆ. ಅದನ್ನು ನಾವು ಆ ಪೇಷಂಟಿಗೆ ಸಬ್ಮಿಟ್ ಮಾಡ್ತೇವೆ. ಇದರಲ್ಲಿ ಆ ಪೇಷಂಟಿಗೆ ಎಲ್ಲ ಅವರು ಇಲ್ಲಿ ನಮ್ಮ ಬಸ್ಸಿಂದ ಬಂದು ಏನೆಲ್ಲ ನಾವೆಲ್ಲ ನೋಡಿದ್ದೇವೆ ಅದರದ್ದೆಲ್ಲ ಡೀಟೇಲ್ಸ್ ಅವರಿಗೆ ಇರ್ತದೆ. ಇನ್ಕ್ಲೂಡಿಂಗ್ ಮೆಡಿಸಿನ್ ಯಾವುದೆಲ್ಲ ಕೊಟ್ಟಿದ್ದೇವೆ ಅದೆಲ್ಲ ಡೀಟೇಲ್ಸ್ ಇನ್ಕ್ಲೂಡ್ ಆಗಿ ಈ ಫೈಲನ್ನು ನಾವು ಪೇಷಂಟಿಗೆ ಕೊಡ್ತೇವೆ.
ಹೈಟೆಕ್ ಸಂಚಾರಿ ಆರೋಗ್ಯ ಘಟಕದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಇನ್ನು ಈ ಒಂದು ಸೇವೆಗಳು ಟೈಮಿಂಗ್ಸ್ ಬಗ್ಗೆ ಹೇಳೋದಾದ್ರೆ ಯಾವ ಟೈಮಿಂದ ಯಾವ ಟೈಮ್ ತನಕ ಇರುತ್ತೆ ಅನ್ನುವಂಥದ್ದು ಸೇವೆಗಳು?
ಓಕೆ, ಇದು ಮಂಡೇಯಿಂದ ಸ್ಯಾಟರ್ಡೇವರೆಗೆ ಈ ಫೆಸಿಲಿಟಿ.
ಹಾಂ, ಓಕೆ.
ಇದು morning nine thirty to four ತರ್ಟಿವರೆಗೆ service available ಇದೆ.
ಹ್ಞೂ ಹ್ಞೂ
ಸೊ ಈಗ ಕಾರ್ಮಿಕರು ಯೂಶ್ವಲಿ ಆಫ್ಟರ್ನೂನ್ ಫ್ರೀ ಆಗಿರ್ತಾರೆ ಮ ಲಂಚ್ ಬ್ರೇಕಲ್ಲಿ. ಅವರ ಲಂಚ್ ಬ್ರೇಕಲ್ಲೂ ಬಂದರೂ ನಮ್ಮ ಈ ಫೆಸಿ ಓಪನೇ ಇರುತ್ತೆ ನಮ್ಮದು. ನಾವು ಇದು nine thirty to four thirty ಯಾವತ್ತೂ ಕ್ಲೋಸ್ ಮಾಡಲ್ಲ. ಯಾವಾಗ ಬಂದ್ರೂ ನಾವು ಅವರಿಗೆ ಈ ಫೆಸಿಲಿಟೀಸ್ ಕೊಡ್ತೇವೆ.
ಹಾಂ,
ಇದು Monday to Saturday. Sundays Sundays ಇರಲ್ಲ.
Sunday ಹಾಂ
ಸಂಡೇಸ್ ಮತ್ತು ಕೆಲವು ಗೌರ್ಮೆಂಟ್ ಹಾಲಿಡೇ ನಾವು ಅವೈಲೇಬಲ್ ಇರಲ್ಲ.
ಅವೈಲೇಬಲ್ ಇರೋದಿಲ್ಲ, ಬಾಕಿ ದಿನದಲ್ಲಿ
ಬಾಕಿ ಎಲ್ಲ ದಿನ ಸಟ್ Monday to Saturday nine thirty to four thirty ನಾವಿರ್ತೇವೆ.
Available. S, ನೋಡಿದ್ರಲ್ವಾ, ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಈ ಒಂದು ಸಂಚಾರಿ ಆರೋಗ್ಯ ಘಟಕ ಅನ್ನುವಂಥದ್ದು ಕಾರ್ಮಿಕರಿಗಾಗಿಯೇ, ಅದರ ಜೊತೆಗೆ ಕರ್ನಾಟಕದ ಒಂದು ಅಭಿವೃದ್ಧಿಗಾಗಿ ಮಾಡಿದಂತಹ ಮಹತ್ವಾಕಾಂಕ್ಷೆಯ ಯೋಜನೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.